ಏನು ಇವತ್ತು ನಮ್ಮ ಕ್ಲಾಸ್ಮೇಟು ನನ್ನ ಫ್ರೆಂಡು ರಾಜೇಶು ಇಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ರು ಅಂದರೆ ಆವಾಗ ಇನ್ಸ್ಪೆಕ್ಟರ್ ಮೀಸೆ ಇರಲಿಲ್ಲ ಇವಾಗ ಮೀಸೆ ಬಿಟ್ಕೊಂಡು ಮೋಸ್ಟ್ಲಿ ಕನ್ಫ್ಯೂಷನ್ ಆಗಿರ್ಬೇಕು ಅವ್ರು ಇಲ್ಲಿ ಕೆಲಸ ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ ಆಗಿ ಅವ್ರ ಮಗ ಜೈಸೂರ್ಯ ಅಂತ ಜೈಸೂರ್ಯ ಆಜಾದ್ ಅಂತ ಇದೆರಡನೇ ಪಿಕ್ಚರ್ ಮಾಡ್ತಾ ಇದ್ದಾರೆ ಅವರು ಒಂದೇ ಮೊದಲು ಪಿಕ್ಚರ್ನಲ್ಲಿ ಅದೇನೋ ನೆಗೆಟಿವ್ ರೋಲ್ ಮಾಡಿದ್ರು ನೆಗೆಟಿವ್ ರೋಲ್ ಅಂತ ಇವ್ರಿಗೊಂದು ವಿಷಯ ಗೊತ್ತಿರಲಿ ನಾನು ನಾನು ಹೇಳೋದೇನಂದ್ರೆ ಇವಾಗ ಎಲ್ಲ ದೊಡ್ಡ ದೊಡ್ಡ ಹೀರೋಗಳು ಫಸ್ಟ್ ನೆಗೆಟಿವ್ ರೋಲೇ ಮಾಡಿರೋದು ನೆಗೆಟಿವ್ ರೋಲಿಂದ ಇವಾಗ ದೊಡ್ಡ ಹೀರೋಗಳಾಗಿರೋರೆಲ್ಲ ಫಸ್ಟ್ ನೆಗೆಟಿವ್ ರೋಲಿಂದ ಅಂದ್ರೆ ಕಷ್ಟಪಟ್ಟು ಬಂದಿರೋರು ಇವತ್ತು ಅಜಾದ್ ಕೂಡ ಒಳ್ಳೆ ದೊಡ್ಡ ಹೀರೋ ಆಗಲಿ ಪ್ಲಸ್ ನಮ್ಮ ಮುಲ್ಬಾಗ್ಲು ಹುಡುಗ ಇನ್ನು ನಮ್ಮ ಖುಷಿ ಏನಂದರೆ ನಮ್ಮೂರು ಹುಡುಗ ಒಂದು ದೊಡ್ಡ ಹೀರೋ ಆಗಲಿ ಅಂತ ಆ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಆಮೇಲೆ ಏನು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗುತ್ತೆ ದಯವಿಟ್ಟು ನಮ್ಮ ಮುಲ್ಬಾಗ್ಲು ಹುಡುಗ ಆಗಿರೋದ್ರಿಂದ ನಮ್ಮ ಮುಲ್ಬಾಗ್ಲು ಜನರು ಎಲ್ಲರೂ ಬಂದು ನಮ್ಮ ಥಿಯೇಟರ್ ನಟರಾಜ ಇಲ್ಲ ರಾಧಿಕಾದಲ್ಲಿ ಹಾಕ್ತೀನಿ ಖಂಡಿತ ಎಲ್ಲರೂ ಬಂದು ಆ ಚಿತ್ರವನ್ನ ನೋಡಿ ಸುಮಾರು ಒಂದು ಐವತ್ತು ದಿನ ಅಷ್ಟು ಹೋಗಷ್ಟು ಎಲ್ಲರೂ ಬಂದು ನೋಡಿ ಯಶಸ್ವಿ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡಿ ನಮ್ಮ ಆಶೀರ್ವಾದ ಇರಲಿ ನಮ್ಮ ಅಂತ ಜಯ ಹೌದು ಫಸ್ಟ್ ಫಸ್ಟು ನನ್ ನನ್ ಫೋನ್ ಮಾಡಿ ಕೇಳ್ದೆ ಈ ರೀತಿ ನನ್ನ ಮಗನ್ ಅಂತ ಹಂಡ್ರೆಡ್ ಪರ್ಸೆಂಟ್ ಎರಡನೇ ಮಾತಿಲ್ಲ ರಾಜೇಶ್ ಏನ್ ಏನ್ ಅದರಲ್ಲಿ ಕಂಡೀಷನ್ ಇಲ್ಲ ಇನ್ನೊಂದು ಇಲ್ಲ ನೀವು ಯಾವ ರೀತಿ ಬೇಕೋ ಎಷ್ಟು ದಿವಸ ಬೇಕೋ ಓಡಿಸೋ ಪಿಕ್ಚರ್ನ ಅಂದ್ರೆ ಚೆನ್ನಾಗಿ ನಡೀಲಿ ಒಳ್ಳೆ ಪಿಕ್ಚರ್ ನಾನು ಟೀಸರ್ ನೋಡಿದೆ ಟೀಸರ್ ಇವಾಗ ಇಲ್ಲೂ ನೋಡಿದೆ ಫಸ್ಟ್ ನಾನು ಕಳಿಸಿದ್ರು ಟೀಸರ್ ಅನ್ನ ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ ಟೀಸರ್ ಅಂತ ತುಂಬಾನೇ ಚೆನ್ನಾಗಿದೆ ನಮ್ಮ ಡೈರೆಕ್ಟ್ರು ರಘು ಶಿವಮೊಗ್ಗನ ರಘು ಶಿವಮೊಗ್ಗ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದ್ರ ಜೊತೆಗೆ ಇವರು ಫಸ್ಟ್ ಫಿಲಿಂ ತರ ಕಾಣಿಸ್ತಾ ಇಲ್ಲ ಟೀಸರ್ ಅಲ್ಲಿ ಫುಲ್ಲು ಎಕ್ಸ್ಪೀರಿಯನ್ಸ್ಡ್ ಹೀರೋ ತರ ಕಾಣಿಸ್ತಾ ಇದಾರೆ ಚಿತ್ರ ಖಂಡಿತವಾಗ್ಲು ಚೆನ್ನಾಗಿರುತ್ತೆ ಅಂತ ನಾನು ನಂಬ್ಕೊಂಡಿದೀನಿ ದಯವಿಟ್ಟು ಮುಲ್ವಾಗ್ನ ಇನ್ನೊಂದ್ಸರ್ತಿ ಕೇಳ್ತಾ ಇದೀನಿ ಎಲ್ಲರೂ ಬಂದು ಈ ಚಿತ್ರವನ್ನು ಯಶಸ್ವಿ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ